ಕೆಂಚಾರ್ಲಹಳ್ಳಿಯಲ್ಲಿ ವಿವಿದ್ದೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಚಾಲನೆ. ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ವಿವಿದ್ದೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಸಂಘದ ಅಧ್ಯಕ್ಷ ಭಾಸ್ಕರ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಈ ಭಾಗದ ರೈತರು ಹಾಗೂ ಬಡ ಮಹಿಳೆಯರು ಈ ಸಹಕಾರ ಸಂಘದ ಸೌಲಭ್ಯಗಳನ್ನು ಪಡೆದು ಆರ್ಥಿಕವಾಗಿ ಸದೃಢವಾಗುವಂತೆ ಕರೆ ನೀಡಿದರು. ನಂತರ ಮಾತನಾಡಿದ ಡಿಸಿಸಿ ಬ್ಯಾಂಕ್ನ ಮಾಜಿ ನಿರ್ದೇಶಕ ನಾಗಿರೆಡ್ಡಿ, ಯಾವುದೇ ರಾಜಕೀಯ ತಾರತಮ್ಯ ಇಲ್ಲದೆ ಎಲ್ಲರಿಗೂ ಸಹಕಾರ ಸಂಘದ ಸೌಲಭ್ಯಗಳನ್ನು ಒದಗಿಸುವ ದೃಷ್ಟಿಯಿಂದ ಈ ಸಂಘದ ಆಡಳಿತ ಮಂಡಳಿ ಮುಂದಾಗಬೇಕೆಂದು ಕಿವಿಮಾತು ಹೇಳಿದ ನಾಗಿರೆಡ್ಡಿ, ಮುಂದಿನ ದಿನಗಳಲ್ಲಿ ಸಂಘವನ್ನು ಲಾಭದಾಯಕವಾಗಿ ಹಾಗೂ ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ಯುವಂತೆ ಹೇಳಿ ಸಂಘದ ಎಲ್ಲಾ ನಿರ್ದೇಶಕರಿಗೆ ಇದೇ ವೇಳೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಟಿಎಪಿಎಂಎಸ್ ಸೊಸೈಟಿ ಮಾಜಿ ಅಧ್ಯಕ್ಷ ಮಾದಮಂಗಲ ಚಂದ್ರಪ್ಪ, ಸಂಘದ ಉಪಾಧ್ಯಕ್ಷ ಆಂಜನೇಯ ರೆಡ್ಡಿ, ಕೃಷ್ಣಾರೆಡ್ಡಿ, ಹರೀಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟರೆಡ್ಡಿ, ರಾಮಚಂದ್ರ, ನಾರಾಯಣಸ್ವಾಮಿ ಸೇರಿದಂತೆ ಸಂಘದ ಕಾರ್ಯದರ್ಶಿ ಮಹಂತ್ ಮತ್ತಿತರರು ಉಪಸ್ಥಿತರಿದ್ದರು.
ಕಂಚಾರ್ಲಹಳ್ಳಿ ವಿವಿದ್ದೋದ್ದೇಶ ಪ್ರಾಥಮಿಕ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಪ್ರಾರಂಭಕ್ಕೆ ಕಾರಣಕರ್ತರಾದ ಉನ್ನತ ಸಚಿವರು, ಕೋಲಾರ ಚಿಕ್ಕಬಳ್ಳಾ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರು ಮಾರ್ಗದರ್ಶನದಲ್ಲಿ ಈ ಸೊಸೈಟಿಯನ್ನು ಪ್ರಾರಂಭಿಸಿದ್ದೀವಿ. ಇವತ್ತು ಈ ಭಾಗದ ಅತಿ ಬಡ ರೈತರು, ಬಡ ಹೆಣ್ಣುಮಕ್ಕಳು ಅವರಿಗೆ ಅನುಕೂಲ ಆಗಲಿ, ವಿವಿಧ ಡಿ ಸಿ ಸಿ ಬ್ಯಾಂಕ್ ನೆರವಿನಿಂದ ಅನುಕೂಲ ಪಡೀಲಿ ಅಂತೇಳಿ ಆ ಸದುದ್ದೇಶದಿಂದ ಇವತ್ತು ಇಲ್ಲಿ ಪ್ರಾರಂಭೋತ್ಸವ ಮಾಡಿದ್ದಾರೆ. ಈ ಸಂಘಕ್ಕೆ ನಮಗೆ ನೆರವು ಕೂಡ ನೀಡಿ ಅಂತ, ಡಿ ಸಿ ಸಿ ಬ್ಯಾಂಕಿಂದ ನೆರವು ಕೂಡ ನೀಡಿ ಅಂತ ನಮಗೆ ಆಲ್ರೆಡಿ ಹೇಳಿದ್ದಾರೆ. ಈ ಸೊಸೈಟಿ ಎಲ್ಲ ರೈತರು ಕೂಡ ಎಲ್ಲ ಒಮ್ಮತವಾಗಿ ಹೋಗ್ತಾರೆ, ಹೋಗ್ಬಿಟ್ಟು ಎಲ್ಲ ಸಹಕಾರ ಕೊಡ್ತಾರೆ ಇವತ್ತಿನ ಸಂಘದ ನಿರ್ದೇಶಕರಿಗೆ ಅಂತೇಳಿ. ಈ ನಿರ್ದೇಶಕದಲ್ಲಿ ಅಧ್ಯಕ್ಷರಾದ ಭಾಸ್ಕರ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾದ ಆಂಜನೇಯ ರೆಡ್ಡಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಈ ಸಂಘದ ನಿರ್ದೇಶಕರು ಹನ್ನೆರಡು ಜನ ಇರ್ತಾರೆ. ಅದರಲ್ಲಿ ಹತ್ತು ಜನ, ಎರಡು ಇಬ್ಬರು ಮಹಿಳೆಯರು ಇರ್ತಾರೆ. ಮಿಕ್ಕಿದ್ದು ಅವ್ರ ಹೆಸರು ಹೇಳ್ತೀನಿ ಇವಾಗ ಯಾರ್ಯಾರು ಇರ್ತಾರೆ ಅಂತ. ಅಶ್ವತ್ಥ ಅಶ್ವತ್ಥ ಅಶ್ವತ್ಥಪ್ಪ ಅಶ್ವತ್ಥ ಬಾಲಾಜಿ, ಗಣೇಶ್ ರೆಡ್ಡಿ, ಆಂಜನೇಯ ರೆಡ್ಡಿ, ಮಂಜುನಾಥ್, ರಾಮಚಂದ್ರ, P Srinivasa, Shankarappa, G Bhaskar, Venkataramappa, Mamata, Bhagyamma, K Bhagyamma ಅಂತ ಇವರೆಲ್ಲ ಎಲೆಕ್ಟ್ ಆಗಿ, ಇವರು ಎಲೆಕ್ಟ್ ಆದಮೇಲೆ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಮಾಡ್ಕೊಂಡಿರ್ತಾರೆ. ಇವತ್ತಿನ ದಿವಸ ನಾನು ಹೇಳೋದಿಷ್ಟೇ, ಈ ಮ ಇವರಿಗೆಲ್ಲ ನಿರ್ದೇಶಕರಿಗೆ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹೇಳೋದಿಷ್ಟೇ, ಈ ಭಾಗದ ರೈತರು ಯಾರೇ ಬರಲಿ, ನೀವೆಲ್ಲ ಅನ್ಯೋನ್ಯವಾಗಿ ಮಾತಾಡಿಕೊಂಡು ಯಾವುದೇ ತಾರತಮ್ಯ ಇಲ್ಲದೆ ಲೋನ್ಸು ಕೊಟ್ಕೊಂಡು ಅಭಿವೃದ್ಧಿ ಮಾಡಬೇಕು ಈ ಸಂಘನ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ನೀವು ಕೂಡ ಅಷ್ಟೇ, ಮಾಧ್ಯಮದವರು ನಮಗೆ ಎಲ್ಲ ಸಹಕಾರ ಕೊಟ್ಕೊಂಡು ಬಂದಿದ್ದೀರಿ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಿದ್ವಿ. ಈ ಸಂದರ್ಭದಲ್ಲಿ ನಮ್ಮ D A P C M S ಮಾಜಿ ಅಧ್ಯಕ್ಷರಾದ ಚಂದ್ರ ಚಂದ್ರಣ್ಣವರು ಬಂದಿದ್ದಾರೆ. ಈ.
ಬಂದಿರತಕ್ಕಂಥ ಈ ಸಹಕಾರ ಸಂಘಕ್ಕೆ ಈ ಕಂಚಾರ್ಲಲ್ಲಿ ಹಾಗೂ ಸುತ್ತಮುತ್ತ ಗ್ರಾಮದವರು ಗ್ರಾಮದವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ನಮ್ಮ ನಿರ್ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದ ನಾಗರೆಡ್ಡಿನವರು ಬಹಳ ಶ್ರಮವಹಿಸಿ ನಮ್ಮ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ಈ ಸಹಕಾರ ಸಂಘವನ್ನು ಅಸ್ತಿತ್ವಕ್ಕೆ ತಂದಿದ್ದಾರೆ. ಅದೇ ರೀತಿಯಾಗಿ ಯಾವ ರೀತಿ ಇಲ್ಲಿ ಡೈರೆಕ್ಟರ್ಗಳನ್ನ ಆಯ್ಕೆ ಮಾಡಿ, ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿ ಈ ಒಂದು ಸುಶಿಕ್ಷಿತವಾದ ಸಹಕಾರ ಸಂಘವನ್ನು ಓಪನ್ ಮಾಡಿದ್ದಾರೆ, ಅದೇ ರೀತಿಯಾಗಿ ಪಕ್ಷ ಭೇದ ಮರೆತು ಎಲ್ಲರಿಗೂ, ರೈತರಿಗೂ ಹೆಣ್ಮಕ್ಳಿಗೂ ಎಲ್ಲರಿಗೂ ಒಂದೇ ಸಮನಾಗಿ ಸಾಲ ಸೌಲಭ್ಯಗಳನ್ನು ಒದಗಿಸ್ಕೊಂಡು ಇದನ್ನು ಹಿಂಗೆ ಮುಂದುವರಿಸ್ಕೊಂಡು ಸದಾಕಾಲ ಈ ಸಹಕಾರ ಸಂಘ ಚೆನ್ನಾಗಿ ನಡೀಲಿ ಅಂತ ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಮಿತ್ತನಾದ ಅಧ್ಯಕ್ಷರಾಗಿ ನಿಮಿತ್ತ ಈಗ ನಾನು ನಮಗೆ ಸಹಕಾರ ಕೊಟ್ಟಿದ್ದ ಉನ್ನತ ಸಚಿವರು ಸ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ನಿರ್ದೇಶಕರಾದ ನಾಗರೆಡ್ಡಣ್ಣವರು, ಎಲ್ರಿಗೂ, ನಮ್ಮ ಗ್ರಾಮೀಣ ಕಾರ್ಯಕರ್ತರಿಗೂ ಎಲ್ರಿಗೂ ಅನಿಸ್ತಾ ಧನ್ಯವಾದಗಳು.
ಈ ಕಡೆ ನೋಡಿ, ಈ ಕಡೆ.
ಸಹಕಾರ ಕೊಟ್ಟ ಮಿನಿಸ್ಟ್ರಾಗಲಿ, ನಾಗರಾಜಣ್ಣವರಾಗಲಿ, ಎಲ್ಲರಿಗೂ ನಮ್ಮ ಧನ್ಯವಾದಗಳು. ಮುಂದೆ ಇದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ ಹೋಗ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ದೇಶದ ಕಂಚಾಲಲ್ಲಿ ಗ್ರಾಮದಲ್ಲಿ ಈ ಊರಿನ ಸುತ್ತಮುತ್ತ ಎಲ್ಲ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲರೂ ಹೆಂಗಸರಾಗಲಿ ಗಂಡಸರಾಗಲಿ ಎಲ್ಲರೂ ಬಂದು ಇವತ್ತು ನೂತನವಾಗಿ ಇಲ್ಲಿ ಉದ್ಘಾಟನೆ ಮಾಡಿರ್ತೇವೆ. ಅದರಲ್ಲಿ ನಮ್ಮ ಉಸ್ತುವಾರಿ ಮಿನಿಸ್ಟ್ರು ಮತ್ತು ನಮ್ಮ ನಾಗರೆಡ್ಡಿನವರು, ನಮ್ಮ ಅಧ್ಯಕ್ಷರಾದ ಭಾಸ್ಕರು, ಈ ಸೊಸೈಟಿ ಅಧ್ಯಕ್ಷರು ಭಾಸ್ಕರು, ಉಪಾಧ್ಯಕ್ಷರಾದ ಆಂಜನೇಯರೆಡ್ಡಿಯವರು ಎಲ್ಲರೂ ಬಂದು ಈ ಸಹಕಾರ ಕೊಟ್ಟು ಎಲ್ರಿಗೂ ಈ ಥರ ಎಲ್ರಿಗೂ ಇಲ್ಲಿ ನಡೆದಿಕ್ಕಂಥ ಎಲ್ಲ ಎಲ್ರಿಗೂ ಈ ಸೊಸೈಟಿಲಿ ಏನು ಸೌಲಭ್ಯಗಳು ಬರ್ತಾವೋ ಅವೆಲ್ಲ ಸಾರ್ವಜನಿಕರಿಗಾಗಲಿ, ಸಿ ಸಿ ಟಿ ಗುಂಪುಗಳಿಗಾಗಲಿ, ಯಾರಿಗಾದ್ರೆ ಅಲ್ಲಿ ಪಕ್ಷ ಭೇದ ಬಿಟ್ಟು ಎಲ್ರಿಗೂ ಸಹಾಯ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.